ನಮಸ್ಕಾರ. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಕ್ಕಳಿಗಾಗಿ ಬರೆದಂತಹ ಒಂದು ಸ್ವರಚಿತ ಕವಿತೆ. ಕವನದ ಶೀರ್ಷಿಕೆ ಚಿಣ್ಣರಿಗಾಗಿ. ಮುದ್ದಾದ ಮಕ್ಕಳು ನೀವು, ನಿಷ್ಕಲ್ಮಶ ಮನಸ್ಸಿನವರು. ಮುದ್ದಾದ ಮಕ್ಕಳು ನೀವು, ನಿಷ್ಕಲ್ಮಶ ಮನಸ್ಸಿನವರು. ಬಿರಿಯುತ್ತಿರುವ ಕೊನರು ನೀವು, ನಸುಗಂಪ ಬೀರುತ್ತಿರುವವರು. ಬಿರಿಯುತ್ತಿರುವ ಕೊನರು ನೀವು, ನಸುಗಂಪ ಬೀರುತ್ತಿರುವವರು. ಮಾತಲ್ಲೇ ಮಾಡುವಿರಿ ಮೋಡಿ, ಮಂದಹಾಸ ಬೀರುವಿರಿ ನಮ್ಮ ನೋಡಿ. ಮಾತಲ್ಲೇ ಮಾಡುವಿರಿ ಮೋಡಿ, ಮಂದಹಾಸ ಬೀರುವಿರಿ ನಮ್ಮ ನೋಡಿ. ಹಾಡುತ್ತಾ ಕುಣಿಯುತ್ತಾ ನಗುತ್ತಾ ನಲಿಯುತ್ತಾ, ಹಾಡುತ್ತಾ ಕುಣಿಯುತ್ತಾ ನಗುತ್ತಾ ನಲಿಯುತ್ತಾ, ಓಡುವ ಕಾಲಕ್ಕೆ ನೀವಾಗಿರುವಿರಿ ಕೈಗನ್ನಡಿ. ಓಡುವ ಕಾಲಕ್ಕೆ ನೀವಾಗಿರುವಿರಿ ಕೈಗನ್ನಡಿ. ವಿದ್ಯೆ ಬುದ್ಧಿ ಕಲಿಯಲೆಂದು ಶಾಲೆವರೆಗೂ ಬರುವಿರಿ. ವಿದ್ಯೆ ಬುದ್ಧಿ ಕಲಿಯಲೆಂದು ಶಾಲೆವರೆಗೂ ಬರುವಿರಿ. ನಿಮ್ಮ ತಪ್ಪ ತಿದ್ದಿಕೊಂಡು ದಿಟದ ದಾರಿ ಹಿಡಿಯಿರಿ. ನಿಮ್ಮ ತಪ್ಪ ತಿದ್ದಿಕೊಂಡು ದಿಟದ ದಾರಿ ಹಿಡಿಯಿರಿ. ಗುರುಗಳಲ್ಲಿ ಇರಲಿ ಭಕ್ತಿ, ಅವರೇ ನಿಮ್ಮ ಶಕ್ತಿಯು. ಗುರುಗಳಲ್ಲಿ ಇರಲಿ ಭಕ್ತಿ, ಅವರೇ ನಿಮ್ಮ ಶಕ್ತಿಯು. ಜಯದ ಹಾದಿ ಮುಟ್ಟಲು ಗುರುವೇ ನಿಮ್ಮ ಸ್ಫೂರ್ತಿಯು. ಜಯದ ಹಾದಿ ಮುಟ್ಟಲು ಗುರುವೇ ನಿಮ್ಮ ಸ್ಫೂರ್ತಿಯು. ಅಂದದ ಚಂದದ ಚಿಣ್ಣರೇ, ನನ್ನ ಒಲವ ಚೆನ್ನಿಗರೇ. ಅಂದದ ಚಂದದ ಚಿಣ್ಣರೇ, ನನ್ನ ಒಲವ ಚೆನ್ನಿಗರೇ. ಸುಂದರ ಬದುಕು ನಿಮ್ಮದಾಗಲಿ, ನಿಮ್ಮ ಕನಸುಗಳೆಲ್ಲ ನನಸಾಗಲಿ. ಸುಂದರ ಬದುಕು ನಿಮ್ಮದಾಗಲಿ, ನಿಮ್ಮ ಕನಸುಗಳೆಲ್ಲ ನನಸಾಗಲಿ. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.